ಆಸೆ ಸೋಮವಾರದ ಸಂಚಿಕೆಯಲ್ಲಿ ನಾ ತೆಗೆದುಕೊಂಡ ನಿರ್ಧಾರದಲ್ಲಿ ಅತಿ ಮುಖ್ಯವಾದ ಒಳ್ಳೆ ನಿರ್ಧಾರ ಅಂದರೆ ನಿನ್ನನ್ನಮ್ಮ ನಿನ್ನನ್ನು ಅಂತ ಮೀನಾ ಅವರಿಗೆ ರಂಗನಾಥ್ ಅವರು ಮೀನಾ ಅವರಿಗೆ ಹೇಳ್ತಾರೆ. ಪೊಲೀಸವರು ಕಾರನ್ನು ಸೀಸ್ ಮಾಡಿ ಸೂರ್ಯ ಅವರ ಲೈಸೆನ್ಸನ್ನು ರದ್ದು ಮಾಡಬೇಕು ಅಂತ ಎಲ್ಲ ರೀತಿಯಿಂದನೂ ಪ್ರೊಸೀಜರ್ನ ಮಾಡ್ತಾ ಇರ್ತಾರೆ. ಅದನ್ನು ಬಿಡಿಸ್ಕೊಂಡು ಮೀನಾ ಅವರು ಬಾರಿಗೆ ಹೋಗಿ ಬಾರಲ್ಲಿ ಆ CCTV ಕ್ಯಾಮ್ರಾದ ವಿಡಿಯೋದನ್ನು ಎಲ್ಲ ಫುಟೇಜನ್ನು ತೆಗೆದುಕೊಂಡು ಬರ್ತಾರೆ. ಅವರು ಕಾಡಿ ಬೇಡಿ ಅವರ ಅಣ್ಣ ಪ್ಲೀಸ್ ಅಣ್ಣ ಪ್ಲೀಸ್ ಅಣ್ಣ ಅಂತ ಹೇಳಿ ಇಸ್ಕೊಂಡು ಬಂದಿರ್ತಾರೆ. ಇಲ್ಲಿ ಸೂರ್ಯ ಅವರು ಮನೆಗೆ ಬಂದಮೇಲೆ ಕಾರನ್ನು ತೆಗೆದುಕೊಂಡು ಬಂದಮೇಲೆ ಏನೋ ಇದೇ ಪೌಡ್ರಮ್ಮ, ನಿನ್ನ ಬಂಡವಾಳನ ನಾನು ಬಯಲು ಮಾಡ್ತೀನಿ ಅಂತ ಸೂರ್ಯ ಅವರು ಮೀನಾ ಅವರಿಗೆ ಹೇಳ್ತಾರೆ. ಅಲ್ಲ ರೋಹಿಣಿಯವರೇ, ಏನೇನೋ ಹೇಳ್ತಾ ಇದ್ರಿ, ಈಗ ಈ ಮಾತು ನಿಮಗೆ ಅನ್ವಯಿಸುತ್ತೆ ಅಂತ ಮೀನಾ ಅವರು ರೋಹಿಣಿಗೆ ಹೇಳ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಮುಖ್ಯವಾಗಿ ಆ ಮೀನಾ ಅವರು ಆ ಭಾರಿ ಅಂಗಡಿಗೆ ಹೋದಾಗ ಅಲ್ಲೊಬ್ಬರು ಬಂದು ವಿಡಿಯೋ ಮಾಡ್ತಾ ಇರ್ತಾರೆ. ಅವ್ರಿಗೆ ಹೊಡೆದು ಇದೇ ವಿಷಯನ ನಿಮ್ಮ ಮನೇಲಿ ಏನಾದರೂ ಆಗಿದ್ದರೆ ನೀವು ಹೀಗೆ ಮಾಡ್ತಿದ್ರಾ ಅಂತ ಹೇಳ್ತಾರೆ. ಎಲ್ಲ ಮುಗಿದ ನಂತರ ಆ ಫುಟೇಜನ್ನು ರವಿಗೆ ಬಿಟ್ಟು ರವಿ ಫೋನಿಂದ ಎಲ್ಲರಿಗೂ ಇಂಟರ್ನೆಟ್ಟಿಗೆ ಬಿಡಿಸ್ತಾರೆ. ಸೂರ್ಯನ ಹತ್ರ ಮಾತಾಡಿಸ್ತಾರೆ. ಮಾತಾಡ್ಸ್ಕೊಂಡು ಬಿಟ್ಟ ನಂತರ ಕಾಗೆ ಸುಬ್ಬನ ಅರೆಸ್ಟ್ ಮಾಡ್ತಾರೆ ಪೊಲೀಸವರು. ಅರೆಸ್ಟ್ ಮಾಡಿ ಇವರು ಮೀನಾ, ಸೂರ್ಯ, ರವಿ ಹೊರಗಡೆ ಬರ್ತಾ ಇದ್ದಂಗೆ ಆ ಮೀನಾನ್ ತಮ್ಮ ಮಂಜು ಹೊರಗಡೆ ಪೊಲೀಸ್ ಸ್ಟೇಷನಲ್ಲಿ ಕಾಯ್ತಾ ಇರ್ತಾನೆ ಕಾಗೆ ಸುಬ್ಬುಗೆ.